ನ್ಯಾಯಾಧೀಶ ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕರಿಸಬೇಕೆಂದು ನಗರದಲ್ಲಿ ಬಲಗೈ ಸಮುದಾಯದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತ, ಬೀರಾಚಯ್ಯ ಜೋಡಿ ರಸ್ತೆ ಮಾರ್ಗವಾಗಿ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಬೃಹತ್ ಪ್ರತಿಭಟನೆ ನಡೆಸಿದರು. ನ್ಯಾಯಾಧೀಶ ನಾಗಮೋಹನ್ ದಾಸ್ ರವರು ಸರ್ಕಾರಕ್ಕೆ ಸಲ್ಲಿಸಿರುವ ಒಳ ಮೀಸಲಾತಿ ಸಮೀಕ್ಷೆ ವರದಿಯಲ್ಲಿ ಬಲಗೈ ಸಮುದಾಯಕ್ಕೆ ಅನ್ಯಾಯವಾಗಿದೆ. ನ್ಯಾಯಾಧೀಶ ನಾಗಮೋಹನ್ ದಾಸ್ ವರದಿ ಬಲಗೈ ಸಮುದಾಯದ ಮರಣ ಶಾಸನವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನುದ್ದೇಶಿಸಿ ಮೈಸೂರಿನ ಉರಿಲಿಂಗಪೆದ್ದಿ ಮಠದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ, ಮಾಜಿ ಸಚಿವ ಎನ್ ಮಹೇಶ್ ಹಾಗೂ ಶಾಸಕ ಎಆರ್ ಕೃಷ್ಣಮೂರ್ತಿ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಎಸ್ ಬಾಲರಾಜ್, ನಿವೃತ್ತ ಐಎಫ್ಎಸ್ ಅಧಿಕಾರಿ ಡಾಕ್ಟರ್ ರಾಜು, ಮುಖಂಡರಾದ ವೆಂಕಟರಮಣಸ್ವಾಮಿ, ಅಯ್ಯನಪುರ ಶಿವಕುಮಾರ್ ಹಾಗೂ ಇತರರು ಭಾಗವಹಿಸಿದ್ದರು.
ಲಂಬಾಣಿ ಸಮುದಾಯ 15 ಲಕ್ಷ ಅಥವಾ ಬೋವಿ ಸಮುದಾಯ 10 ಲಕ್ಷ ಅಂತೆಲ್ಲ ಏನು ದಾಖಲೆಗಳು ಕೊಟ್ಟಿದ್ದೀರಿ. ಎಲ್ಲಿ 10 ಲಕ್ಷ ಇದ್ದಾರೆ, ಎಲ್ಲಿ 15 ಲಕ್ಷ ಇದ್ದಾರೆ? ನೀವು ವೆಬ್ಸೈಟ್ ಅಲ್ಲಿ ಬಿಡುಗಡೆ ಮಾಡಿ. Chamarajanagara ಜಿಲ್ಲೆಯಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಅಥವಾ ಎಲ್ಲಾ ಮಂಡ್ಯ ಜಿಲ್ಲೆ, ಹಾಸನ, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೀವೇನ್ ಸಮೀಕ್ಷೆ ಮಾಡಿದಿರಿ, ವೆಬ್ಸೈಟ್ ಬಿಡಿ, ನೋಡೋಣ, ಗೊತ್ತಾಗುತ್ತೆ ನಿಮ್ ಯೋಗ್ಯತೆ. ವಾರ್ಡ್ ವೈಸ್ ಬಿಡಿ, ವೆಬ್ಸೈಟ್ಗೆ ನೋಡೋಣ. ನೀವು ಹೋಗಿ ಮನೆಗಳಿಗೆ ಚೀಟಿ ಅಂಟಿಸ್ಬಿಟ್ಟು ಬಂದಿದ್ದೀರಲ್ಲ ಸ್ವಾಮಿ. ಬೆಂಗಳೂರಿನಲ್ಲಿ ಏನೇನು ಎಲ್ಲ ನಮ್ಮ ಏರಿಯಾಗಳಿದೆ, ಹೋಗಿ ಚೀಟಿ ಅಂಟಿಸಿ ಬಂದವ್ರೆ, ಒಬ್ಬರ ಹೆಸರನ್ನು ತಗೊಂಡಿಲ್ಲ. ಸುಮಾರು 8 ಲಕ್ಷ ಮಕ್ಕಳನ್ನ ಕೈ ಬಿಟ್ಟಿದ್ರಲ್ಲ ಸ್ವಾಮಿ. ಇದಕ್ಕೆ ನಾವು ಯಾರನ್ನ ಹೊಣೆಗಾರನಾಗಿ ಮಾಡಬೇಕು ಅಂದ್ರೆ, ನಾಗಮೋಹನ್ ದಾಸ್ ಅವರು ಸಭೆಗಳನ್ನ ಮಾಡಿ, ಟ್ರೈನಿಂಗ್ ನ ಕೊಟ್ಟು, ಟ್ಯಾಬ್ ಅನ್ನ ಕೊಟ್ಟು, ಸುಸಜ್ಜಿತವಾದ ಮೊಬೈಲ್ ಅನ್ನ ಕೊಟ್ಟು ಮಾಡಬೇಕಾಗಿತ್ತು, ಮಾಡಿಲ್ಲ. ಆ ಟ್ಯಾಬ್ಗಳು ಕೊಡ್ಲಿಕ್ಕೂ ಆಗಿಲ್ಲ, ಮೊಬೈಲ್ ಕೊಟ್ಟರು, ಮೊಬೈಲ್ ಅಲ್ಲಿ ಇಬ್ಬರು ಬಿಟ್ರೆ ತಗೊಳಲ್ಲ. ಸುಮಾರು 8 ಲಕ್ಷ ಮಕ್ಕಳು ಕೈ ಬಿಟ್ಟಿದ್ದೀರಿ, ಅವ್ರ ಭವಿಷ್ಯ ಏನಾಗಬೇಕು? ಹಾಗಾಗಿ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಮಹಾ ಒಕ್ಕೂಟ ಬೆಂಗಳೂರು ರಾಜ್ಯ ಸಮಿತಿಯಿಂದ ಏನು ಇವತ್ತು ನಾವು ತೀರ್ಮಾನ ತಗೊಂಡಿದ್ದೇವೆ. IFS Raju ಇದ್ದಾರೆ, ಅದರಲ್ಲಿ ನಮ್ಮ ವಾಣಿ ಶಿವರಾಮು, ಸಿದ್ದಯ್ಯ ಸರ್ ಮತ್ತೆ ಎಲ್ಲ ನಾಯಕರಿದ್ದೀವಿ. ನಾವು ಈ ಅಂಕಿ ಅಂಶಗಳ ತಾರತಮ್ಯವನ್ನು ಸರಿಪಡಿಸಿಲ್ಲ ಅಂದ್ರೆ ಸಂಪೂರ್ಣವಾಗಿ ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕಾರ ಮಾಡುತ್ತಿದ್ದೇವೆ ಅಂತಕ್ಕಂಥ ನಿರ್ಣಯ Chamarajanagarದಲ್ಲಿ ತಗೊಳ್ತೀವಿ ನಾವು. ಯಾಕೆ ತಿರಸ್ಕಾರ ಮಾಡ್ತಿದ್ದೇವೆ ಅಂದ್ರೆ, ತಾರತಮ್ಯ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಆಗ್ತಕ್ಕಂಥ ಕೆಲಸವನ್ನ ಸಂವಿಧಾನವು ಹೇಳಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಲಿಲ್ಲ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಮಾಡುವಂತ ಎಲ್ಲೂ ಹೇಳಲಿಲ್ಲ. ನ್ಯಾಯಪೀಠದ ಮೇಲೆ ನ್ಯಾಯಾಧೀಶರಾಗಿದ್ದಂಥವ್ರು ನೀವು. ನಿಮ್ಮ ಮೇಲೆ ಇಡೀ ಬಲಗೈ ಸಮುದಾಯ ವಿಶ್ವಾಸ ಇಟ್ಟಿತ್ತು. ನಿಮ್ಮನ್ನ ಎಲ್ಲಾ ಕಾರ್ಯಕ್ರಮಗಳು ಕರ್ಕೊಂಡು ಬಂದು ಬುಕ್ ಅನ್ನು ವಿತರಣೆ ಮಾಡಿದ್ರು ನಮ್ ಜನ.
ನೀವು ಕೊಟ್ಟಂತದ್ದೇನು? ಹಾಗಾಗಿ ಕ್ಯಾಬಿನೆಟ್ನಲ್ಲಿ ಸನ್ಮಾನ್ಯ ಏನು ಮುಖ್ಯಮಂತ್ರಿಗಳು ಮತ್ತು ನಮ್ಮೆಲ್ಲ ಸಚಿವರು, ನಮ್ಮ ಶಾಸಕರು ಪ್ರಬಲವಾಗಿ ಅದನ್ನು ವಿರೋಧ ಮಾಡಿದ್ದಾರೆ. ಯಾವುದೇ ಕಾರಣ ಬಿಡಲ್ಲ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಇನ್ನೊಂದು ಸೋದರ ಸಮುದಾಯ ಅವರು ಹೇಳ್ತಾ ಇದ್ದಾರೆ, ನಾವು ರಾಜೀನಾಮೆ ಕೊಟ್ಟು ಬಿಡ್ತೀವಿ ಅಂತ. 16ನೇ ತಾರೀಕು ಈ ವರದಿ ಜಾರಿ ಆಗಿಲ್ಲ ಅಂದ್ರೆ ನಾವು ರಾಜೀನಾಮೆ ಕೊಟ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೆ ನಾನು ಹೇಳ್ತಾ ಇದ್ದೇನೆ, 16ನೇ ತಾರೀಕು ಇದೆ ಅಂದ್ರೆ ಜಾರಿ ಮಾಡ್ತೀನಿ ಅಂದ್ರೆ ನೀವು ರಾಜೀನಾಮೆ ಕೊಟ್ಬಿಡ್ರಪ್ಪ, ಬೇಡ, ನೀವು ಕೊಟ್ಬಿಡಿ, ನೀವು ಇರೋದ್ ಬೇಡ. ಯಾಕೆಂದ್ರೆ ಸಂವಿಧಾನದಲ್ಲಿ ನಾವು ಸಾಮಾಜಿಕ ನ್ಯಾಯಕ್ಕೋಸ್ಕರ ಬದುಕ್ತವ್ರು. ಇವತ್ತು ನಮ್ಮ ಸಮುದಾಯವನ್ನು ಬಲಿ ಕೊಟ್ಟು ನಾವು ಶಾಸಕರಾಗಿರ್ಬೇಕು, ನಮ್ಮ ಸಮುದಾಯವನ್ನು ಬಲಿ ಕೊಟ್ಟು ಮಿನಿಸ್ಟರ್ ಹಾಕಿರ್ಬೇಕು. ನಾವು ಬೇಕಾಗಿಲ್ಲ ನಮಗೆ. ಸಮುದಾಯ ದೊಡ್ಡದೇ ದೊಡ್ಡದೇ ಹೊರತು ನಾವ್ಯಾರು ದೊಡ್ಡವರಲ್ಲ, ನಮ್ಮ ಸಮುದಾಯ ದೊಡ್ಡದು. ಸಮುದಾಯದ ಹಿತ ಬಂದಾಗ ಸಮುದಾಯದ ಪರವಾಗಿ ಇರ್ಬೇಕು, ಸಮಾಜದ ಹಿತ ಬಂದಾಗ ಸಮಾಜದ ಪರವಾಗಿ ಇರ್ಬೇಕು. ನಮ್ಗೆ ಅಂಬೇಡ್ಕರ್ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಸಮುದಾಯದ ಹಿತವನ್ನ ಕಾಯ್ಲಿಕ್ಕೆ ಹೇಳ್ತಾ ಇದ್ದಾರೆ, 16ನೇ ತಾರೀಕು ಜಾರಿ ಆದ್ರೆ ಹಬ್ಬ, ಜಾರಿ ಆಗಿಲ್ಲ ಅಂದ್ರೆ ಸರ್ಕಾರ ತಿಥಿ ಅಂತ ಹೇಳ್ತಾವ್ರ ಅವರು. ಅದಕ್ಕೆ ನಾವ್ ಹೇಳ್ತಾ ಇದ್ದೇವೆ, Chamarajanagaraದಲ್ಲಿ ಜಾರಿ ಆದ್ರೆ ನಾವು ಸಹ ನಿಮ್ ತಿಥಿ ಮಾಡಕ್ ರೆಡಿ ಇದ್ದೀವಿ. ಜಾರಿ ಮಾಡಕ್ಕೆ ನಾವ್ ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ. ಯಾಕೆ ಅಂದ್ರೆ ಅಂಕಿ ಅಂಶಗಳನ್ನು ಸರಿ ಮಾಡಿ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ರಾಷ್ಟ್ರೀಯ
ಕೊನೆಯ 3-4 ಪೇಜ್ ಅಲ್ಲಿ ಬ್ರೀಫಿಂಗ್ ಕೊಟ್ಟಿದ್ದಾರೆ. ಕೃಷ್ಣಮೂರ್ತಿಯವರು ಈಗ ವಿಧಾನಸಭಾ ಅಧಿವೇಶನ ನಡೀತಾ ಇದೆ. 16ನೇ ತಾರೀಕು ಈ ವರದಿ ತಿರಸ್ಕಾರ ಆಗುತ್ತೋ, ಪುರಸ್ಕಾರ ಆಗುತ್ತೋ ಅಥವಾ ಪರಿಷ್ಕರಣೆ ಆಗುತ್ತೋ, ಇದು 3 ಪದಗಳನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಹೇಳಿದ್ದಾರೆ. ಈ ವರದಿಯನ್ನ ಸ್ವೀಕರಿಸಬಹುದು, ತಿರಸ್ಕರಿಸಬಹುದು, ಸರ್ಕಾರ ಪುರಸ್ಕರಿಸಬಹುದು ಅಥವಾ ಪರಿಷ್ಕರಿಸಬಹುದು. ಇಷ್ಟು 4 ಆಪ್ಷನ್ ಅನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಾವಿಲ್ಲಿ ಜಡ್ಜ್ಮೆಂಟ್ ಕೊಟ್ಬಿಡೋದು ಬೇಡ, ದಯಮಾಡಿ. ನಾವು ಸರ್ಕಾರಕ್ಕೆ ಬಿಡೋಣ. ಸರ್ಕಾರ ಇದನ್ನ, ನಾನು ವೈಯಕ್ತಿಕವಾಗಿ ಹೇಳೋದೇನು ಅಂತಂದ್ರೆ, ಇದನ್ನ ಸ್ವೀಕರಿಸಿದ್ದೀರಿ, ಮಂತ್ರಿಮಂಡಲದಲ್ಲಿ ಮಂಡನೆ ಆಗುತ್ತೆ 16ನೇ ತಾರೀಕು. ಅದಕ್ಕಿಂತ ಮೊದಲು ಇವತ್ತು 13, 14, 15, ನಾಳೆ ನಾಳಿದ್ದು 2 ದಿನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ನಾಗಮೋಹನ್ ದಾಸ್ ಅವರ ಸಮಿತಿಯಲ್ಲಿದ್ದಂತ ಅಧಿಕಾರಿಗಳನ್ನೆಲ್ಲ ಕೂರಿಸ್ಕೊಂಡು ಈ ಸ್ವೀಕರಿಸಿರುವಂತಹ ವರದಿಯನ್ನ ಅಧ್ಯಯನಕ್ಕೊಳಪಡಿಸಿ, 2 ದಿನದಲ್ಲಿ ಅಧ್ಯಯನಕ್ಕೊಳಪಡಿಸಿ ಇದನ್ನ ತಿರಸ್ಕರಿಸಬೇಡಿ, ಪರಿಷ್ಕರಿಸಿ ಅಂತ ನಾನು ನಿಮ್ಮ ಪರವಾಗಿ ಒತ್ತಾಯ ಮಾಡ್ತೀನಿ. ಯಾಕೆ ಪರಿಷ್ಕರಿಸಬೇಕು ಅಂತಂದ್ರೆ ನಿಮ್ಗೆ ಹೇಳ್ತೀನಿ ಬಂಧುಗಳೇ, ಈ ವರದಿಯಲ್ಲಿ 3 ಮಾನದಂಡಗಳನ್ನ ಇಟ್ಕೊಂಡು ಈ ವರದಿಯನ್ನ ಕೊಟ್ಟಿದ್ದಾರೆ. ಮೊದಲನೇದು, ಯಾವ ಯಾವ ಪ್ರವರ್ಗದಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಅದು ಮೊದಲನೇ ಬೇಸದು. ಎರಡನೇದು, ಪ್ರವರ್ಗದ ಸಾಮಾನ್ಯ